Decimal simplification problem ಲೆಕ್ಕ 4.5 into 0.12 into 2.5 divide 1.5 into 0.25 into 0.6 ಅಂತಿದೆ. ಇದನ್ನು ಮೊದಲಿಗೆ ಇದೆಲ್ಲ ಡೆಸಿಮಲ್ ಇದೆ, ಇದನ್ನು ಫ್ರ್ಯಾಕ್ಷನಲ್ಲಿ ಬರ್ಕೊಳ್ತೇನೆ. 45 ಡಿವೈಡೆಡ್ 10 ಅಂದರೆ ಬಿಂದು ಆದಮೇಲೆ ಒಂದು ಸಂಖ್ಯೆ ಇದೆ, ಒಂದು ಸೊನ್ನೆ ಹಾಕ್ಕೊಂಡಿದ್ದೇನೆ. ಇಂಟು 12, ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? 1 2, 2 ಸೊನ್ನೆ ಹಾಕ್ಕೊಂಡಿದ್ದೇನೆ. ಇಂಟು 25, ಬಿಂದು ಆದಮೇಲೆ ಒಂದು ಸಂಖ್ಯೆ ಇದೆ, 10. ಅದೇ ರೀತಿ ಕೆಳಗಿರುವುದು ಅಂತಂದು ಬರ್ಕೊಳ್ತೇನೆ, 50. ನಂತರ ಏನು ಮಾಡ್ತೇನೆ? 45 into 12 into 25 ಇದನ್ನೆಲ್ಲ ಗುಣಿಸ್ಕೊಂಡಿದ್ದೇನೆ. ಇದನ್ನು ಕೂಡ ಹಾಗೆ ಬರ್ಕೊಳ್ತೇನೆ. ಈಗ ಇದು 45 into 12 into 25
divide 10,000.
ಇದೇನಿದೆ? ಡಿವೈಡ್ ಇದೆ. ಇಲ್ಲಿ ಏನಾಗ್ತದೆ? ಮಲ್ಟಿಪ್ಲಿಕೇಶನ್ ಆಗ್ತದೆ. ಇದು ರೆಸಿಪ್ರೋಕಲ್ ಉಲ್ಟಾ ಆಗ್ತದೆ. ಈಗ ಇದಕ್ಕೆ ಇದು ಕ್ಯಾನ್ಸಲ್ ಆಗ್ತದೆ. ಈಗ ಸಿಂಪ್ಲಿಫೈ ಮಾಡಿ. ಆರೊಂದ್ಲ ಆರು, ಆರೆರಡ್ಲಿ 12, 25ಗೆ 25 ಕ್ಯಾನ್ಸಲ್, ಐದು ಮೂರು 15, ಐದೊಂಬತ್ತಲಿ 45, ಮೂರೊಂದ್ಲಿ ಮೂರು, ಮೂರು ಮೂರಲಿ ಒಂಬತ್ತು. ಎಷ್ಟು ಉಳಿತು? 3 ಇಂಟು 2 6, ಮೂರೆರಡ್ಲಿ ಆರು. ಆನ್ಸರ್ 6.